ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗುವ. ಇದರಲ್ಲಿ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಕಾಂಗ್ರೆಸ್ನಲ್ಲಿ ಮಂದಗಾಮಿಗಳ ಕಾಲ ಹಾಗೆಯೇ ತೀವ್ರಗಾಮಿಗಳ ಬೆಳವಣಿಗೆ ಬಗ್ಗೆ ತಿಳ್ಕೊಳ್ಳುವ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮಂದಗಾಮಿಗಳ ಕಾಲ. ಮಂದಗಾಮಿಯ ಕಾಲಗಳಲ್ಲಿ ಪ್ರಾರಂಭಿಕ ಕಾಂಗ್ರೆಸ್ನ ನಾಯಕರುಗಳನ್ನು ಮಂದಗಾಮಿಗಳೆಂದು ಕರೀತಾರೆ. ಆರಂಭದಲ್ಲಿ ಕಾಂಗ್ರೆಸ್ನ ನಾಯಕರೆಲ್ಲ ಇದ್ರಲ್ಲ, ಅವರನ್ನೆಲ್ಲ ಮಂದಗಾಮಿಗಳು ಅಂತ ಕರೀತಾ ಇದ್ರು. ಇವರ ಹೋರಾಟದ ಸ್ವರೂಪವನ್ನೇ ಮಂದಗಾಮಿಗಳ ಕಾಲದ ಬಗ್ಗೆ ತಿಳಿಸುವಂಥದ್ದು. ಇಲ್ಲಿ ಮಂದಗಾಮಿಗಳ ಕಾಲಗಳಲ್ಲಿ ಇರುವಂತಹ ಪಾಯಿಂಟ್ಸ್ಗಳು ರಾಜಕೀಯ ಹೋರಾಟಗಳು, ಬ್ರಿಟಿಷ್ ಆಡಳಿತ ವ್ಯವಸ್ಥೆಯ ಬಗ್ಗೆ ಹೋರಾಟ, ಬ್ರಿಟಿಷ್ ಆಡಳಿತ ನೀತಿಗಳನ್ನು ಖಂಡಿಸಿ ಹೋರಾಟಗಳು, ನಾಗರಿಕ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟ, ಸ್ವಯಂ ಆಡಳಿತಕ್ಕಾಗಿ ಹೋರಾಟ. ನೀವು ಯಾವುದೇ ರೀತಿಯ ಪ್ರಶ್ನೆಯನ್ನು ಕಲಿಬೇಕಾದ್ರೆ ಅದರಲ್ಲಿರುವಂತಹ ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಬೇಕು ಸ್ನೇಹಿತರೆ. ನೀವೇನು ಮಾಡಿ ಅಂದರೆ ಅದರಲ್ಲಿರುವಂಥ ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಆ ಪಾಯಿಂಟ್ಸನ್ನು ಮಾತ್ರ ಮೊದಲು ಸರಿಯಾಗಿ ಕಲ್ತ್ಕೊಳ್ಳಿ. ಆ ಪಾಯಿಂಟ್ಸ್ ನಿಮಗೆ ಸರಿಯಾಗಿ ಬಾಯಿಗೆ ಬರಬೇಕು, ಆ ರೀತಿಯಾಗಿ ಕಲ್ಕೊ ಕಲೀರಿ. ಮಂದಗಾಮಿಗಳ ಕಾಲ, ಅವರು ಹೋರಾಡಿರುವಂತಹ ಅವರ ಒಂದು ಹೋರಾಟದ ಸ್ವರೂಪದ ಬಗ್ಗೆ ಹೇಳಿದಾಗ ನಾವು ರಾಜಕೀಯ ಹೋರಾಟ, ಬ್ರಿಟಿಷ್ ಆಡಳಿತ ವ್ಯವಸ್ಥೆಯ ಬಗ್ಗೆ ಹೋರಾಟ, ಬ್ರಿಟಿಷರ ಆರ್ಥಿಕ ನೀತಿಯ ಖಂಡಿಸಿ ಹೋರಾಟ, ಆಮೇಲೆ ನಾಗರಿಕ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟ, ಸ್ವಯಂ ಆಡಳಿತಕ್ಕಾಗಿ ಹೋರಾಟ, ಈ ರೀತಿಯ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ಆ ಪಾಯಿಂಟ್ಸ್ ಒಳಗಿರುವಂಥ ವಿವರಣೆ ಏನು ಎನ್ನುವಂಥದ್ದನ್ನು ಒಂದು ಬಾರಿ ಓದ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನೀವು ಪರೀಕ್ಷೆಗೆ ಬರೀಬೇಕಾದ್ರೆ ಆ ಪಾಯಿಂಟ್ಸ್ ಒಳಗೆ ಏನೆಲ್ಲ ಬರೀಬೇಕು ಅಥವಾ ಆ ಪಾಯಿಂಟ್ಸ್ ಒಳಗೆ ಏನೆಲ್ಲ ಇತ್ತು ಎನ್ನುವಂಥದ್ದನ್ನು ಸ್ವಲ್ಪ ನೆನಪು ಮಾಡಿಕೊಂಡು ನಿಮ್ಮದೇ ಆದ ರೀತಿಯ ವಿವರಣೆಯನ್ನು ಕೊಡ್ತಾ ಹೋಗಿ. ಈಗಾಗಲೇ ನಿಮಗೆ ತಿಳಿಸಿರುವಂತೆ ಐದು ಅಂಕಕ್ಕೆ ಬಂದಾಗ ಒಂದೂವರೆ ಪುಟದಷ್ಟು ಬರೀರಿ, ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೀರಿ, ಹದಿನೈದು ಅಂಕಕ್ಕೆ ಕೇಳಿದಾಗ ನಾಲ್ಕರಿಂದ ಐದು ಪುಟದಷ್ಟಾದರೂ ಉತ್ತರವನ್ನು ಬರೀರಿ. ಆ ವಿವರಣೆಯನ್ನು ಜಾಸ್ತಿ ಕೊಡ್ತಾ ಹೋಗಿ. ಇವಾಗ ಹತ್ತು ಅಂಕಕ್ಕೆ ಹದಿನೈದು ಅಂಕಕ್ಕೆ ನೋಡಿದಾಗ ಹತ್ತು ಅಂಕದಲ್ಲಿ ಸ್ವಲ್ಪ ಕಡಿಮೆ ವಿವರಣೆ ಇರ್ಬೋದು, ಹದಿನೈದು ಅಂಕಕ್ಕೆ ಬಂದಾಗ ಸ್ವಲ್ಪ ಆ ಪಾಯಿಂಟ್ಸಿಗೆ ಜಾಸ್ತಿ ವಿವರಣೆಯನ್ನು ಕೊಡ್ತಾ ಹೋಗಿ. ಈ ವಿವರಣೆಯನ್ನು ಕೊಡೋದ್ರಿಂದ ನಿಮಗೆ ಆ ಒಂದು ಪುಟವನ್ನು ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕಾಂಗ್ರೆಸ್ನಲ್ಲಿ ಮಂದಗಾಮಿಗಳ ಕಾಲ ರಾಜಕೀಯ ಹೋರಾಟಗಳು. ಮಂದಗಾಮಿಗಳು ಸೌಮ್ಯಯುತವಾದ ಚಳವಳಿಯಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡಿದ್ದರು. ಬ್ರಿಟಿಷರ ಆಡಳಿತದಲ್ಲಿ ಭಾರತೀಯರಿಗೆ ಅವಕಾಶ ಕಲ್ಪಿಸಿಕೊಡಬೇಕು, ಕೆಲವು ಸುಧಾರಣೆಗಳನ್ನು ಜಾರಿಗೆ ಮಾಡಬೇಕು ಎಂಬುದಾಗಿ ಅವರು ಮನವಿ ಪತ್ರಗಳನ್ನು ಬ್ರಿಟಿಷ್ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು. ಅಂದರೆ ಬ್ರಿಟಿಷರು ಬಂದ ನಂತರ ಅವರ ಆಡಳಿತದಲ್ಲಿ ಪ್ರತಿಯೊಂದು ರಾಜಕೀಯ ಕೆಲಸಗಳನ್ನು ಬ್ರಿಟಿಷರೇ ಅವರಿಗೆ ಕೆಲಸ ಕೊಡ್ತಾಯಿದ್ರು, ಅವರೇ ಎಲ್ಲವನ್ನು ಮಾಡ್ತಾಯಿದ್ರು. ಆದರೆ ಭಾರತೀಯರು ಮಂದಗಾಮಿಗಳು ಏನು ಮಾಡಿದರು, ಇದಕ್ಕೋಸ್ಕರ ಹೋರಾಟವನ್ನು ಮಾಡಿದರು. ರಾಜಕೀಯದಲ್ಲಿ ನಮ್ಮ ಭಾರತೀಯರಿಗೂ ಕೂಡ ಅವಕಾಶವನ್ನು ಕೊಡಬೇಕು, ಭಾರತೀಯರಿಗೆ ಆ ಆಡಳಿತದಲ್ಲಿ ಅವಕಾಶವನ್ನು ಕೊಡಬೇಕು, ಕೆಲವು ಸುಧಾರಣೆಗಳನ್ನು ಮಾಡಬೇಕು ಎನ್ನುವಂಥ ರೀತಿಯಲ್ಲಿ ಅವರು ಹೋರಾಟವನ್ನು ಮಾಡ್ತಾರೆ.
ಮಂದಗಾಮಿಗಳ ರಾಜಕೀಯ ಹೋರಾಟದಲ್ಲಿ ಬಹುಮುಖ್ಯವಾಗಿ ಭಾರತೀಯ ಜನರಿಗೆ ರಾಜಕೀಯ ಶಿಕ್ಷಣವನ್ನು ಕೊಡುವುದು, ರಾಷ್ಟ್ರವ್ಯಾಪ್ತಿಯಾಗಿ ರಾಜಕೀಯ ಪ್ರಜ್ಞೆಯನ್ನು ಪ್ರಚೋದಿಸುವುದು ಮತ್ತು ಸಭೆ ಸಮಾರಂಭ ಸಮಾರಂಭಗಳನ್ನು ಆಯೋಜಿಸುವ ಮೂಲಕ ಬ್ರಿಟಿಷ್ ಆಡಳಿತ ನೀತಿಗಳ ಬಗ್ಗೆ ಚರ್ಚೆ ಮಾಡುವುದು, ಇವುಗಳನ್ನೆಲ್ಲ ಮಂದಗಾಮಿಗಳು ಮಾಡಬೇಕು ಎನ್ನುವಂಥ ಒಂದು ಕಾರಣಕ್ಕಾಗಿ ಹೋರಾಟವನ್ನು ಮಾಡ್ತಾರೆ. ಎರಡು, ಬ್ರಿಟಿಷ್ ಆಡಳಿತ ವ್ಯವಸ್ಥೆಯ ಬಗ್ಗೆ ಹೋರಾಟ. ಬ್ರಿಟಿಷರ ಆಡಳಿತದಲ್ಲಿ ಭಾರತೀಯರಿಗಾಗುತ್ತಿದ್ದಂತಹ ಅನ್ಯಾಯಗಳ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಭಾರತೀಯರಿಗೂ ಕೂಡ ಸರಕಾರಿ ಕೆಲಸಗಳನ್ನು ಕೊಡುವುದು ಸೇರಿದಂತೆ ಉನ್ನತ ಸ್ಥಾನಗಳಿಗೆ ಭಾರತೀಯರನ್ನು ನೇಮಕ ಮಾಡುವುದು ಮತ್ತು ಸಂಬಳ ಸವಲತ್ತುಗಳಲ್ಲಿ ಸಮಾನತೆಯನ್ನು ಪ್ರತಿಪಾದಿಸುವುದು ಮಂದಗಾಮಿಗಳ ಬಹುಮುಖ್ಯ ಹೋರಾಟವಾಯಿತು. ಮೂರನೇ ಪಾಯಿಂಟ್, ಬ್ರಿಟಿಷರ ಆರ್ಥಿಕ ನೀತಿಗಳನ್ನು ಖಂಡಿಸಿ ಹೋರಾಟ. ಬ್ರಿಟಿಷರು ಏನು ಮಾಡ್ತಾಯಿದ್ರು? ಬ್ರಿಟಿಷರ ಆರ್ಥಿಕ ನೀತಿಗಳು ಭಾರತೀಯ ರೈತರನ್ನು ಬಡತನಕ್ಕೆ ನೂಕಿತು. ಭಾರತದ ಗುಡಿ ಕೈಗಾರಿಕೆಗಳು ವಿನಾಶದ ಅಂಚಿಗೆ ತಲುಪಿದವು. ಬ್ರಿಟಿಷರು ತಮ್ಮ ಆಡಳಿತದಲ್ಲಿ ಭಾರತದಿಂದ ಎಷ್ಟೋ ಸಾಧ್ಯವೋ ಅಷ್ಟು ಸಂಪತ್ತನ್ನು ಲೂಟಿ ಮಾಡಲು ಪ್ರಯತ್ನಿಸಿದರೆ ವಿನಃ ಭಾರತೀಯರ ಸುಧಾರಣೆಗೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಭಾರತವನ್ನು ತಾವು ತಯಾರಿಸಿದ ವಸ್ತುಗಳಿಗೆ ಮಾರುಕಟ್ಟೆಯನ್ನಾಗಿ ಪರಿವರ್ತಿಸಿದರು. ಭಾರತ ಒಂದು ಕೈಗಾರಿಕಾ ರಾಷ್ಟ್ರವಾಗಿ ಬೆಳೆಯಲು ಬ್ರಿಟಿಷರು ಬಿಡಲಿಲ್ಲ. ಬದಲಾಗಿ ತಮ್ಮ ದೇಶದ ಕೈಗಾರಿಕೆಗಳ ಬೆಳವಣಿಗೆಗೆ ಭಾರತದ ಕಚ್ಚಾ ವಸ್ತುಗಳನ್ನು ಪೂರೈಸುವಂತೆ ಕ್ರಮ ಕೈಗೊಂಡರು. ಅದಾದ ನಂತರ ನಾಗರಿಕರ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟವನ್ನು ಮಾಡ್ತಾರೆ. ಭಾರತೀಯ ವಾಕ್ ಸ್ವಾತಂತ್ರ್ಯ, ಆಲೋಚನಾ ಸ್ವಾತಂತ್ರ್ಯ, ಮುಕ್ತವಾಗಿ ಬರೆಯುವ ಸ್ವಾತಂತ್ರ್ಯ ಮತ್ತು ಭಾರತೀಯರು ಆಯುಧಗಳನ್ನು ಇಟ್ಟುಕೊಳ್ಳದಂತೆ ಕೆಲವು ನಿಷೇಧ ಕಾನೂನುಗಳನ್ನು ಬ್ರಿಟಿಷರು ಜಾರಿಗೆ ಮಾಡಿದರು. ಈ ಕಾನೂನುಗಳ ವಿರುದ್ಧ ಮಂದಗಾಮಿಗಳೇನು ಮಾಡಿದರು? ಭಾರತೀಯರಿಗೆ ನಾಗರಿಕರ ಹಕ್ಕುಗಳನ್ನು ದೊರಕಿಸಿಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾರೆ. ಸ್ವಯಂ ಆಡಳಿತಕ್ಕಾಗಿ ಹೋರಾಟ. ಬ್ರಿಟಿಷರು ಭಾರತೀಯರಿಗೆ ಯಾವುದೇ ರಾಜಕೀಯ ಸ್ಥಾನಮಾನಗಳನ್ನು ನೀಡಲಿಲ್ಲ. ಶಾಸನ ಸಭೆಗಳಲ್ಲಿ ಭಾರತೀಯರನ್ನು ನೇಮಿಸದೆ ದ್ರೋಹ ಬಗೆದರು. ತಾವು ಜಾರಿಗೆ ತಂದಂತಹ ಕಾಯ್ದೆಗಳಲ್ಲಿ ಭಾರತ ಸ ಪರವಾದ ಅನೇಕ ಅಂಶಗಳಿದ್ದರೂ ಕೂಡ ಅವುಗಳನ್ನು ಪ್ರಾಮಾಣಿಕತೆಯಿಂದ ಜಾರಿ ಮಾಡಲಿಲ್ಲ. ಬದಲಾಗಿ ಏನು ಮಾಡಿದರು? ಭಾರತೀಯರನ್ನು ಕೀಳು ಮಟ್ಟದಲ್ಲಿ ನಡೆಸಿಕೊಂಡರು. ಮಂದಗಾಮಿಗಳ ಅವರು ಈ ಎಲ್ಲ ವಿಚಾರದ ವಿರುದ್ಧ ಹೋರಾಟದಲ್ಲಿ ಪಾಲ್ಗೊಂಡರು ಮತ್ತು ಹಂತ ಹಂತವಾಗಿ ಭಾರತೀಯರಿಗೆ ಆಡಳಿತವನ್ನು ಹಸ್ತಾಂತರಿಸಬೇಕೆಂಬ ಬೇಡಿಕೆಯನ್ನು ಬ್ರಿಟಿಷ್ ಸರ್ಕಾರದ ಮುಂದೆ ಇಟ್ಟರು. ಇದೆಲ್ಲ ಕೂಡ ಮಂದಗಾಮಿಗಳ ಹೋರಾಟ. ಇನ್ನು ತೀವ್ರಗಾಮಿಗಳ ಬೆಳವಣಿಗೆ ಏನೆಲ್ಲಾಯಿತು? ರಾಷ್ಟ್ರೀಯ ಕಾಂಗ್ರೆಸ್ನ ಚಳವಳಿಯಲ್ಲಿ ತೀವ್ರಗಾಮಿಗಳ ಬೆಳವಣಿಗೆ ಒಂದು ಪ್ರಮುಖ ಕಾಲಘಟ್ಟ ಅಂತ ಹೇಳ್ಬೋದು. ಈ ಒಂದು ಕಾಲದಲ್ಲಿ ಹೋರಾಟದ ಸ್ವರೂಪದ ಚಳುವಳಿ ಎಂದರೆ ತಪ್ಪಾಗಲಾರದು. ತೀವ್ರಗಾಮಿಗಳ ಬೆಳವಣಿಗೆ ಅಥವಾ ಹೋರಾಟ ಸ್ವರೂಪದ ಚಳುವಳಿ ಬೆಳವಣಿಗೆ ಅನೇಕ ಕಾರಣಗಳನ್ನು ಕೊಡಬಹುದು.
ಅದರಲ್ಲಿ ಮಂದಗಾಮಿಗಳ ನೀತಿಗಳು, ಸಮಕಾಲೀನ ಪ್ರಭಾವಗಳು, ಬ್ರಿಟಿಷ್ ಆಡಳಿತ ನೀತಿಗಳು, ಬಂಗಾಳದ ವಿಭಜನೆ ಇವು ತೀವ್ರಗಾಮಿಯ ಬೆಳವಣಿಗೆ ಕಾರಣವಾದವು. ಮಂದಗಾಮಿಗಳ ನೀತಿ. ಪ್ರಾರಂಭದಲ್ಲಿ ಕಾಂಗ್ರೆಸ್ಸಿನ ನಾಯಕರುಗಳಾದ ಮಂದಗಾಮಿಗಳು ಬ್ರಿಟಿಷರ ಆಡಳಿತದಲ್ಲಿ ನಂಬಿಕೆ ಉಳ್ಳವರಾಗಿದ್ದರು. ಮೊದಲು ಅವರ ಮೇಲೆ ನಂಬಿಕೆ ಇತ್ತು ಅವರಿಗೆ. ಅಹಿಂಸಾತ್ಮಕ ಚಳವಳಿಯಲ್ಲಿ ಮತ್ತು ಮನವಿ ಪತ್ರಗಳನ್ನು ಬ್ರಿಟಿಷ್ ಅಧಿಕಾರಿಗಳಿಗೆ ಸಲ್ಲಿಸುವ ಮೂಲಕ ಸುಧಾರಣೆಯನ್ನು ಬಯಸುತ್ತಿದ್ದರು. ಆದರೆ ಬ್ರಿಟಿಷರ ಧೋರಣೆಯಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ ಮತ್ತು ಮಂದಗಾಮಿಗಳನ್ನು ಬ್ರಿಟಿಷರು ಸಂಶಯಾಸ್ಪದವಾದ ರೀತಿಯಲ್ಲಿ ನೋಡ್ತಾ ಇದ್ದರು. ಎಲ್ಲ ರೀತಿಯ ಅಂಶಗಳು ಕಾಂಗ್ರೆಸ್ನಲ್ಲಿ ವಿದ್ಯಾವಂತ ಯುವ ಸಮುದಾಯದವರು ಗಮನಿಸುತ್ತಿದ್ದರು. ಮುಖ್ಯವಾಗಿ ಬಾಲಗಂಗಾಧರ ತಿಲಕರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇವರ ನೇತೃತ್ವದಲ್ಲಿ ಮಂದಗಾಮಿಗಳ ನೀತಿಗಳನ್ನು ವಿರೋಧಿಸುವ ದೊಡ್ಡ ಗುಂಪೊಂದು ಹುಟ್ಟಿಕೊಂಡಿತು. ಅಂತಿಮವಾಗಿ ಕಾಂಗ್ರೆಸ್ಸಿನಲ್ಲಿ ತೀವ್ರಗಾಮಿಗಳು ಪ್ರತ್ಯೇಕವಾಗಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿಯುವಂತಾಯಿತು. ಸಮಕಾಲೀನ ಪ್ರಭಾವ ಕೂಡ ತೀವ್ರಗಾಮಿಯ ಬೆಳವಣಿಗೆ ಕಾರಣವಾಯಿತು. ಏನು ಈ ಸಮಕಾಲೀನ ಪ್ರಭಾವಗಳು? ಕಾಂಗ್ರೆಸ್ಸಿನ ವಿದ್ಯಾವಂತ ಯುವಕರು ಸಮಕಾಲೀನ ವಿದ್ಯಮಾನಗಳನ್ನು ಗಮನಿಸುತ್ತಿದ್ದರು. ಮುಖ್ಯವಾಗಿ ಯುರೋಪ್, ಇಟಲಿ, ಜರ್ಮನಿಗಳ ಸಾಧನೆ, ಏಷ್ಯಾದಲ್ಲಿ ಜಪಾನ್ನ ಅಭಿವೃದ್ಧಿ, ಅಲ್ಲದೆ ಸಮಕಾಲೀನ ವಿಶ್ವದ ಕೆಲವು ಚಿಂತಕರುಗಳ, ಲೇಖಕರುಗಳ ಪ್ರಭಾವ ಕಾಂಗ್ರೆಸ್ಸಿನ ವಿದ್ಯಾವಂತ ಯುವಕರ ಮೇಲೆ ಪ್ರಭಾವ ಬೀರಿದವು. ಈ ಎಲ್ಲ ಅಂಶಗಳು ಕೂಡ ತೀವ್ರಗಾಮಿಗಳ ಬೆಳವಣಿಗೆ ಕಾರಣವಾಯಿತು. ಇನ್ನು ಬ್ರಿಟಿಷ್ ಆಡಳಿತ ನೀತಿಗಳು. ಭಾರತೀಯರ ಪ್ರಗತಿಗೆ ಬ್ರಿಟಿಷರು ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಅವರಿಗೆ ಯಾವುದೇ ಸ್ಥಾನಮಾನವನ್ನು ಕೊಡಲಿಲ್ಲ, ಅವರ ಬೆಳವಣಿಗೆಗೂ ಕಾರಣವಾಗಲಿಲ್ಲ. ಹಾಗೆ ರೈತರನ್ನು ಅವರು ಶೋಷಣೆ ಮಾಡಿದರು. ಅವರಿಗೆ ಕಂದಾಯವನ್ನು ವಿಧಿಸುವುದರ ಮೂಲಕ ಅವರನ್ನು ಬಡವರನ್ನಾಗಿ ಮಾಡಿಸಿದವರು ಇವರು ಬ್ರಿಟಿಷರೇ. ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ಭಾರತಾದ್ಯಂತ ಕ್ಷಾಮಗಳು, ಸಾಂಕ್ರಾಮಿಕ ರೋಗಗಳು, ಹಸಿವು, ನಿರುದ್ಯೋಗ ತಾಂಡವಾಡ್ತಾ ಇತ್ತು. ಇಂತಹ ಸಮಸ್ಯೆಗಳ ನಡುವೆ ಬ್ರಿಟಿಷರು ಕೋಮು ಭಾವನೆಯನ್ನು ಕೆರಳಿಸುವ, ಜಾತಿಯ ವಿಷಬೀಜವನ್ನು ಬಿತ್ತುವ ಕೆಲಸದಲ್ಲಿ ಮಗ್ನರಾದರೆ ವಿನಃ ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಹುಡುಕುವ ಪ್ರಯತ್ನಕ್ಕೆ ಬ್ರಿಟಿಷರು ಯಾವಾಗಲೂ ಕೈ ಹಾಕಲೇ ಇಲ್ಲ. ಬದಲಾಗಿ ಭಾರತದ ಸಂಪತ್ತನ್ನು ದೋಚುವುದಷ್ಟೇ ಅವರ ಉದ್ದೇಶವಾಗಿತ್ತು. ಭಾರತ ಸಂಪತ್ತನ್ನು ದೋಚುವ ಕೆಲಸದಲ್ಲಿ ಯಶಸ್ವಿಯಾದರು. ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಭೀಕರ ಪ್ಲೇಗ್ ವ್ಯಾಪಿಸಿದಾಗ ಬ್ರಿಟಿಷ್ ಸರ್ಕಾರ ಯಾವುದೇ ಕ್ರಮವನ್ನು ಅನುಸರಿಸಲಿಲ್ಲ. ಆಗ ಬಾಲಗಂಗಾಧರ ತಿಲಕರು ಹೋರಾಟಕ್ಕೆ ಇಳಿದರು. ಬಹಿರಂಗವಾಗಿ ಬ್ರಿಟಿಷರ ನೀತಿಗಳನ್ನು ಟೀಕಿಸತೊಡಗಿದರು. ಕೂಡಲೇ ಬ್ರಿಟಿಷ್ ಸರ್ಕಾರ ಪ್ಲೇಗ್ ಕಮಿಷನರನ್ನು ನೇಮಿಸಿ, ಆದರೆ ಈ ಕಮಿಷನ್ ಸಮರ್ಪಕವಾಗಿ ಕಾರ್ಯನಿರ್ವಹಿಸಲಿಲ್ಲ. ಇಂತಹ ಪ್ರಕರಣಗಳು ಭಾರತಾದ್ಯಂತ ಒಂದಲ್ಲ ಒಂದು ರೀತಿಯಲ್ಲಿ ಸಂಭವಿಸುತ್ತಿದ್ದವು. ಎಲ್ಲ ಅಂಶಗಳು ಕಾಂಗ್ರೆಸ್ನಲ್ಲಿ ಏನಾಯಿತು? ತೀವ್ರಗಾಮಿಗಳ ಬೆಳವಣಿಗೆಗೆ ಕಾರಣವಾಯಿತು.
ಇನ್ನು ಬಂಗಾಳದ ವಿಭಜನೆಯು ಕೂಡ ತೀವ್ರಗಾಮಿಗಳ ಬೆಳವಣಿಗೆ ಕಾರಣವಾಯಿತು. ರಾಷ್ಟ್ರೀಯತೆಯ ಬೆರ ಬೆಳವಣಿಗೆ ಭಾರತದ ಇತರ ಪ್ರದೇಶಗಳಿಗೆ ಹೋಲಿಸಿದರೆ ಬಂಗಾಳದಲ್ಲಿ ತೀವ್ರವಾಗಿತ್ತು. ಬಂಗಾಳದ ಜನ ಬ್ರಿಟಿಷರ ನೀತಿಗಳ ವಿರುದ್ಧ ಹೋರಾಟದ ಹೆಜ್ಜೆಯನ್ನಿಟ್ಟರು. ಬ್ರಿಟಿಷ್ ಆಡಳಿತ ಮೇಲಿನ ಎಲ್ಲ ಒಂದು ಅಂಶಗಳನ್ನು ಗಮನದಲ್ಲಿಟ್ಟಾಗ ಆತಂಕಕ್ಕೆ ಒಳಗಾದರು. ಕೂಡಲೇ ಬಂಗಾಳಿಗಳ ಒಗ್ಗಟ್ಟನ್ನು ಮುರಿಯುವ ಯತ್ನಕ್ಕೆ ಮುಂದಾಯಿತು. ಆಮೇಲೆ ಅಕ್ಟೋಬರ್ನಲ್ಲಿ ಏನಾಯಿತು? ಲಾರ್ಡ್ ಕರ್ಜನ್ ಅನೇಕ ಅಂಶಗಳನ್ನು ಮುಂದಿಟ್ಟುಕೊಂಡು ಬಂಗಾಳವನ್ನು ವಿಭಜಿಸಿದರು. ನಂತರ ವಿಭಜನೆಯನ್ನು ಸಮರ್ಥಿಸಿಕೊಂಡು ಮತ್ತು ಇದಕ್ಕೆಲ್ಲ ಅನೇಕ ಕಾರಣಗಳನ್ನು ನೀಡಿದರು. ಅವುಗಳಲ್ಲಿ ಪ್ರಮುಖವಾಗಿ ಈತ ಆಡಳಿತಾತ್ಮಕ ಕಾರಣವನ್ನು ಜನತೆಯ ಮುಂದಿಡುತ್ತಾರೆ. ಇದರ ಪ್ರಕಾರ ಬಂಗಾಳ ಅತ್ಯಂತ ದೊಡ್ಡ ಪ್ರಾಂತ್ಯ, ಆಡಳಿತದ ದೃಷ್ಟಿಯಿಂದ ಕಷ್ಟವಾಗ್ತದೆ, ಆದ ಕಾರಣ ಬಂಗಾಳವನ್ನು ವಿಭಜಿಸುತ್ತೇವೆ ಎಂದು ಹೇಳ್ತಾರೆ. ಆದರೆ ನೈಜ ಸ್ವರೂಪದಲ್ಲಿ ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಹಿಂದೂಗಳಿಂದ ಮುಸ್ಲಿಮರನ್ನು ಬೇರ್ಪಡಿಸುವುದು ಬಂಗಾಳಿಗಳ ಒಗ್ಗಟ್ಟನ್ನು ಮುರಿಯುವುದೇ ಆಗಿತ್ತು. ಈ ಬಗ್ಗೆ ಮಂದಗಾಮಿಗಳು ಯಾವುದೇ ಸ್ಪಷ್ಟವಾದ ನಿರ್ಧಾರವನ್ನು ಪ್ರಕಟಿಸಲಿಲ್ಲ. ಇದರಿಂದಾಗಿ ಬೇಸತ್ತಂತಹ ತಿಲಕರ ಗುಂಪು ತೀವ್ರಗಾಮಿಗಳಾಗಿ ಮಾರ್ಪಟ್ಟು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿದರು. ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಇಬ್ಬರೂ ಕೂಡ ಹೋರಾಟಗಾರರೇ. ಆರಂಭದಲ್ಲಿ ಮಂದಗಾಮಿಗಳು ಹೋರಾಟವನ್ನು ಮಾಡ್ತಾಯಿದ್ರು. ತದನಂತರದಲ್ಲಿ ಮಂದಗಾಮಿಗಳು ಹೋರಾಟಕ್ಕೆ ಅಷ್ಟೇನು ಆಸಕ್ತಿ ಕಡಿಮೆ ಮಾಡ್ತಾ ಹೋದಾಗ ತೀವ್ರಗಾಮಿಗಳ ಗುಂಪು ಹುಟ್ಟಿಕೊಂಡಿತು. ನಂತರ ಅವರು ತೀವ್ರವಾಗಿ ಹೋರಾಟವನ್ನು ಮುಂದುವರಿಸಿ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಕಾರಣವಾಯಿತು ಸ್ನೇಹಿತರೆ. ಇದೆಲ್ಲ ಕೂಡ ಮಂದಗಾಮಿ ಮತ್ತು ತೀವ್ರಗಾಮಿಗಳ ಬೆಳವಣಿಗೆಗೆ ಬರುವಂತಹ ವಿಷಯ. ಪುಟ ಸಂಖ್ಯೆ ಹದಿನೇಳು ಮತ್ತು ಹದಿನೆಂಟರಲ್ಲಿ ಇದೆ. ಇದನ್ನು ಓದ್ಕೊಳ್ಳಿ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಹೋಮ್ ರೂಲ್ ಚಳುವಳಿಯ ಬಗ್ಗೆ ತಿಳ್ಕೊಳ್ಳುವ. ಹೋಮ್ ರೂಲ್ ಚಳುವಳಿಯು ಕೂಡ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಹೋಮ್ ರೂಲ್ ಚಳುವಳಿ ಮತ್ತು ಜಲಿಯನ್ ವಾಲಾಬಾಗ್ ದುರಂತ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದನ್ನು ನೋಡ್ತಾ ಇರಬೇಕಾದ್ರೆ ಇದು ಕಷ್ಟ ಇರ್ಬೋದೇನೋ ಅಂತ ಅನಿಸ್ತದೆ. ಆದರೆ ಓದ್ತಾ ಹೋದಾಗೆ ನಮಗೆ ಎಲ್ಲ ವಿಷಯಗಳು ಹಿಂದಿನ ಕಾಲದಲ್ಲಿ ಆದಂತಹ ಘಟನೆಗಳ ಬಗ್ಗೆ ತಿಳಿತಾ ಹೋದಾಗ ಅದರ ಬಗ್ಗೆ ತುಂಬಾ ಆಶ್ಚರ್ಯಕರವಾಗ್ತದೆ. ಅಷ್ಟೇ ಅಲ್ಲದೆ ತುಂಬ ಕುತೂಹಲಕರ ಆಗಿರುವಂತಹ ವಿಷಯಗಳು ಕೂಡ ನಮಗೆ ಸಿಗ್ತದೆ. ಆವಾಗ ಒಮ್ಮೆ ಅರ್ಥ ಮಾಡಿಕೊಂಡ್ರೆ ಆವಾಗ ಬರೀಲಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.